ನೆಚ್ಚಿನ ನಾಯಕರಾದಂಥ ಈ ತಾಲೂಕಿನ ಆನೇಕಲ್ ತಾಲೂಕು ವಿಧಾನಸಭೆ ಕ್ಷೇತ್ರದ ಬಿ.ಶಿವಣ್ಣವರ ಹುಟ್ಟಹಬ್ಬದ ಪ್ರಯುಕ್ತವಾಗಿ ಇವತ್ತು ಏನು ಆಡಿಸೋನಟ್ಟಿ ಗ್ರಾಮದಲ್ಲಿ ಒಂದು 450 ಜನ ಏನು ಆಶ್ರಮ ಇದೆ. ಅಲ್ಲಿ ಆಶ್ರಮದಲ್ಲಿ ಒಂದು ಬಟ್ಟೆಗಳು ಮತ್ತು ಅವರಿಗೆ ಊಟದ ವ್ಯವಸ್ಥೆಯನ್ನು ನಮ್ಮ ಗೌರೀಶ್ ಮನ್ನ ನಮ್ಮ ರಾಮಸ್ವಾಮಿ ಸರ್ ಅವರ ಒಂದು ತಂಡದಿಂದ ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರ ಏನೇ ಒಂದು ಇಡೀ ನಮ್ಮ ತಾಲೂಕಿನಲ್ಲಿ ಈ ಕೋಆಪ್ರೇಟಿವ್ ಸೊಸೈಟಿಗಳಲ್ಲಿ ಇವತ್ತು ನಾಮನಿರ್ದೇಶಕರಾಗಿ ಇವತ್ತು ಮಾಡಬೇಕಂದ್ರೆ ಶಿವಣ್ಣವರೇ ಕಾರಣ. ಇವತ್ತು ಸೊಸೈಟಿಗಳಲ್ಲಿ ಏನೋ ಇವತ್ತು ಚುನಾವಣೆ ಮಾಡ್ತಾಯಿದ್ದಾರೆ. ಈ ಚುನಾವಣೆಯಿಂದ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ರಿಗೂ ಕೂಡ ಇಡೀ ಕೆಳವರ್ಗದಿಂದ ಮೇಲ್ವರ್ಗದವರೆಗೂ ಇವತ್ತು ನಿರ್ದೇಶಕನಾಗ್ತಾಯಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಬಿ.ಶಿವಣ್ಣವರು. ಇವತ್ತು ಯಾಕಂದರೆ ನಮಗೆ ಹೆಮ್ಮೆ ಆಗುತ್ತೆ. ಇವತ್ತು ಇಡೀ ತಾಲೂಕುಗಳಲ್ಲಿ ಎಲ್ಲ ಒನ್ ವೇ ಸಿಂಗಲ್ ರಸ್ತೆಗಳಿತ್ತು, ಇವತ್ತು ಡಬಲ್ ರೋಡ್ಗಳಾಗಿದೆ. ಮತ್ತು ಎಲ್ಲ ಸರ್ಕಾರಗಳಲ್ಲೂ ಇವತ್ತು ಸರ್ಜಾಪುರ ಇರ್ಬೋದು, ಅತ್ತಿಬೇಲೆ ಇರ್ಬೋದು, ಆನೇಕಲ್ ಇರ್ಬೋದು, ಜಿಗಣಿ ಇರ್ಬೋದು, ಇವತ್ತು ಯಾವುದೇ ಒಂದು ರಸ್ತೆಗಳಿಗೆ ಹೋದರೆ ಒಳ್ಳೆ ಒಂದು ಸರ್ಕಲ್ಗಳಾಗಿದೆ, ಎಲ್ಲ ಡಬ್ಬಲ್ ರೋಡ್ಗಳಾಗಿದೆ. ಮತ್ತು ಎಲ್ಲಿ ಹೋದರೂ, ಯಾವ ಹಳ್ಳಿಗೆ ಹೋದರೂ ಇವತ್ತು ಕಾಂಕ್ರೀಟ್ ರಸ್ತೆಗಳಿದೆ. ಇವತ್ತು ಆ ರೀತಿ ಒಂದು ಒಂದು ಜನಮೆಚ್ಚಿನ ಒಂದು ಕಾರ್ಯಕ್ರಮವನ್ನು, ಜನಪರ ಒಂದು ಕಾರ್ಯಕ್ರಮವನ್ನು ನಮ್ಮ ಶಿವಣ್ಣವರು ಮಾಡಿದ್ದಾರೆ. ಅವರು ನಮಗೆ ನಾವು ಮುತ್ತಾನ್ ಗ್ರಾಮ ಪಂಚಾಯತಿ ಪರವಾಗಿ ಕೂಡ ನಾವೊಂದು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಅವರಿಗೆ ಒಂದು ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ, ಮತ್ತು ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಅವರಿಗೆ ಒಂದು ಸ್ಥಾನವನ್ನು ಕೊಡಲಿ ಅಂದೇಳಿ ನಾವು ಇವತ್ತು ಇಡೀ ತಾಲೂಕಿನ ಪರವಾಗಿ ನಾವು ಇವತ್ತು ಕೋರ್ತಾ ಇದ್ದೀವಿ.